ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸಣ್ಣ ವ್ಲಾಗ್. ನಾನು ಮನೆಗೆ ಹೇಗೆ ಹೋಗ್ತೀನಿ, ಅಲ್ಲಿ ಹೋದ್ಮೇಲೆ ಅತಿಥಿ ಸತ್ಕಾರ ನನ್ನ ಮಗಳಿಗೆ ಹೇಗಿರುತ್ತೆ ಅಂತ ತೋರ್ಸೋದಕ್ಕೆ.
ಹಾಂ ಹಾಂ ಹೌದಾ? ಹ್ಞೂ ಹ್ಞೂ.
ಮೊಮ್ಮಗಳದ್ದು ಜೋರು ಕಂಪ್ಲೇಂಟು ಅಜ್ಜನ ಹತ್ರ, ಅಥವಾ ಅಮ್ಮ ಹಂಗಂದ್ಲು ಅಮ್ಮ ಹಿಂಗಂದ್ಲು ಅಂತ. ಮನೆಗೆ ಬಸ್ ಇಳಿತಿದಂಗೆ ಅದೇ ಅವಳದ್ದು. ನಾನು ಬಸ್ಸಲ್ಲಿ ಜರ್ನಿ ಮಾಡಿ ಸಾಕಾಗಿ ಬರ್ತಾ ಇದ್ದೀನಿ, ಅವಳದ್ದು ಕಂಪ್ಲೇಂಟ್ ಈಗ.
ಈ ಕರಿ ಮಗ, ಈ ಕರಿ ಆಂಟಿನ.
ಅಂಟಿ ಅಂಟಿ
ಹೆಂಗಾಗೈತೆ ನೋಡೋಣ. ಯಾರದು
ಒಂದು ಮುಚ್ಚು ಕೊಡ.
ಬಂದ್ರಿ ನಮ್ಮೂರಿಗೆ?
ಹೋಗು ಅಮ್ಮ, ಹೋಗು, ಒಂದು ಮುಚ್ಚು ಕೊಡ ಅಂತೀನಿ.
ಬಾಯಿಲೊಂದು ಚೂರು ಬಾ,
ಹ್ಞೂ,
ಕರಿಯೋದ್ ಕಣ್ರೆ ಆಂಟಿ.
ಚೂರು ಎತ್ಕೊಂಡು ಮುತ್ತು ಕೊಟ್ಟು ಕೊಡ್ತೀನಿ. ಅದೇ ಮತ್ತೆ ಒಂದು ಮುತ್ತು ಕೊಡ್ತೀನಿ.
ಹಾಂ,
ಬಾರೆ ಮಗಳೇ, ಎಲ್ಲಿಂದ ಬಂದೆ ನೀನು? ಎಲ್ಲಿಗೆ ಹೋಗಿದ್ದೆ?
ಅದು ಕೊಡಿ ನಾನು.
ಎಲ್ಲಿಗೆ ಹೋಗಿದ್ದೆ?
ಅದ್ಯಾರು ಮಗ? ಅದ್ಯಾರ ಚಿಕ್ಕಿ.
ಯಾರ ಮರ್ತೋತಾ? ಬಾಯಿ ಅಂತ ಹಿಂಗಾಗಿತ್ತೆ, ಬಾಯಿ ಅಂತ ಹಂಗಾಗಿತ್ತೆ. ಆರಾಮಿದ್ದೀನಿ
ಇವನ್ರಿ ಆರಾಮಿದ್ದೀರಿ, ನೀವು ಆರಾಮಿದ್ದೀರಾ?
ಹ್ಞೂ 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 ಹ್ಞೂ
ಅಂತತ್ ಮಗನೇ, ಅಂತತ್ತ
ಹ್ಞೂ
ಫಸ್ಟ್ ಮೊಮ್ಮಗಳು, ಆಮೇಲೆ ಮಗಳು.
ಅಡ್ಗೋಡಿಗೆ ಹೋಗಿ ಬಂದ.
ಹ್ಞೂ.
ನಾನು
ನಾನು ಬರ್ತಾನೆ, ಹೋಗೋಣ.
ಏ
ಇಲ್ಲ, ನಮ್ಮನೆ ಮಾಡ್ತೇನೆ ತಿಂದಿಲ್ಲ.
ಜೋಜೋ
ಇಲ್ಲ.
ಗಾಂಧಿ ಪಾಪ ಅವ್ನು ಮಾತಾಡ್ತಿದ್ದಾನೆ. ಬಾಯ್ ಕೈ ತೆಗಿ ಮಗಳೇ. ಗಾಂಧಿ ಹಾಯ್.
ಗಾಂಧಿ ಆರಾಮಿದ್ಯ ಅಂತ ಕೇಳುವ ಆಯ್ತಾ? ನಾನು ಕಲರ್ ಕಡಿಮೆ ಅಲ್ಲ ನೀನು, ಕಲರ್ ಕಡಿಮೆ ತುಪ್ಪ.
ನಮ್ಮನೆ ಬಂತು, ಅದು ಚಪ್ಪಾಳೆ ಹೊಡಿತತ್ತೆ. ಬಾ ಒಳಗೆ ಹೋಗೋಣ ಬಾ. ಚಪ್ಪಲಿ ತೆಗಿ, ಚಪ್ಪಲಿ ತೆಗೆ, ಚಪ್ಪಲಿ ತೆಗೆ, ಚಪ್ಪಲಿ ಕೂತ್ಕೊಂಡು ಚಪ್ಪಲಿ ತೆಗೆ, ಕೂತ್ಕೊಂಡು ಚಪ್ಪಲಿ ತೆಗೆ.
ನಿಮ್ಮನೆಲ್ಲ ಯಾರಲ್ಲಿ ಒಗಡಿಲೆ ಚಿಕ್ಕಿ ಕರ್ದಾಗೆ ಬಂದ
ಯಾರನ್ನ ಕೇಳಿದ್ರು ಮಾವಿನಹಣ್ಣು ಸಾರು ಅನ್ನೋದು ಒಂದೇ.
ಅಡ್ಡ
ಯಾರು ಕೇಳಲಿ ನಿಮ್ಮನೇಲಿ ಏನು ಸಾರು ಮಗ ಅಂತ, ನಮ್ಮನೆ ಮಾವಿನಹಣ್ಣು ಸಾರು.
ಮನೆ ಸರ್ ಹುಳಿ ಸಾಂಬಾರಲ್ಲ ಮಗ. ನೋಡಿ ಒಳಗಡಿ.
ಅಪ್ಪ ಫೈನಲ್ಲಿ ಮನೆ ಬಂದ್ವಿ. ಆ ಬಸ್ಸಲ್ಲಿ ವಾರಾಗಿನಿ ಜೀವಂತ ಮನೆಗೆ ಬಂದೆ ಅಂದ್ರೆ ಅದು ದೊಡ್ಡ ಏನು ಸಾಹಸ.
ಜೈ ಜೈ ಆರ್ ಸಿ ಬಿ.
ಹಾಂ ಹಿಂಗೆ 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 ಹಿಂಗಿಟ್ಕ. ಜೈ ಆರ್ ಸಿ ಬಿ ಹೇಳ ಹೇಳ ಮಗ, ಹೇಳ ಮಗ, ಹೇಳ.
ಏನೇ ಬರಲಿ ಆರ್ ಸಿ ಬಿ.
ಇವಳಿಗಾಗಿ ಬೀಳ್ತ ಬೀಳ್ತ ಹುಷಾರಿ, ಆ ಸಾಮಾನ್ ಬೀಳ್ತದ. ಬಿಡು, ಬಿಡು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಮಾಡಿ.
ಬಾಯ್.
Thank you.